ವಿದ್ಯಾರ್ಥಿಗಳಿಗೆ AB Maths YouTube ಚಾನಲ್ಗೆ ಸ್ವಾಗತ. ಇವತ್ತು 7ನೇ ತರಗತಿಯ ಗಣಿತದ 11ನೆಯ ಅಧ್ಯಾಯ ಘಾತಾಂಕಗಳು ಮತ್ತು ಘಾತಗಳು ಅಭ್ಯಾಸ 11.1ರ ಮುಂದುವರಿದ ಭಾಗ ಪ್ರಶ್ನೆ ಸಂಖ್ಯೆ 5ನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 5, ಮುಂದಿನ ಸಂಖ್ಯೆಗಳನ್ನು ಅವುಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳಿದಾರೆ. ಪ್ರಶ್ನೆ ಸಂಖ್ಯೆ 5, ಅದರಲ್ಲಿ ಒಂದೇದು ನೋಡ್ರಿ, 648 ಅಂತ ಐತಿ. ಇದನ್ನು ನಾವೇನು ಮಾಡ್ಬೇಕಂದ್ರೆ ಈಗ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬೇಕು. ಮೊದಲಿಗೆ ಹಿಂದಿನ ತರಗತಿಯಲ್ಲಿ ನಾನು ಅವಿಭಾಜ್ಯ ಸಂಖ್ಯೆಗಳು ಮತ್ತು ಅವುಗಳನ್ನು ಯಾವ ರೀತಿ ಘಾತಾಂಕಗಳಾಗಿ ವ್ಯಕ್ತಪಡಿಸೋದಂಥ ರೂಪದಲ್ಲಿ ವ್ಯಕ್ತಪಡಿಸೋದು ಹೇಳಿಕೊಟ್ಟಿದ್ದೀನಿ. ಈಗ 2ರಿಂದ ಹೋಗೋಣ. 2 3 6, 2 2 4, 2 4 8. ಮತ್ತು 2ರಿಂದ 2 1 2, 1 ಉಳಿತು 12 ಆಯಿತು. 2 6 12, 2 2 4, 2 8 16, 2 1 2. ಅಗೇನ್ 3ರಿಂದ ಬರ್ರಿ. 3 2 6, 2 ಉಳೀತು, 21 ಆಯಿತು. 2 7 21, 3 7 21. ಅಗೇನ್ 3ರಿಂದ ಬರ್ರಿ. 3 9 27, ಅಗೇನ್ 3 3 3 1. ಇಲ್ಲಿ ಎರಡುಗಳು 3 ಸಲ ಬಂದಿದ್ದಾವ, ನೆಕ್ಸ್ಟ್ ಮೂರುಗಳು 4 ಸಲ ಬಂದಿದ್ದಾವ. 2ರ ಘಾತ 3 ಇಂಟು 3ರ ಘಾತ 4 ಅಂತ ಬರಿತೀವಿ ನಾವು. 648ನ್ನು ಯಾವ ರೀತಿ ಬರಿತೀವಿ ಅಂದ್ರೆ ಘಾತಾಂಕ ರೂಪದಲ್ಲಿ 2ರ ಘಾತ 3 ಇಂಟು 3ರ ಘಾತ 4 ಅಂತ ಬರಿತೀವಿ. ನೆಕ್ಸ್ಟ್ ಅದೇ ರೀತಿಯಾಗಿ 405ನ್ನು ನೋಡ್ರಿ. 405, 405ನ್ನು ಮೂರರಿಂದ, ಎರಡರಿಂದ ಹೋಗಲ್ಲ. ಸೊ ಮೂರರಿಂದ ನೋಡ್ರಿ, 4 + 5 ಅಂದ್ರೆ 9. ಸೊ ಮೂರರಿಂದ ಹೋಗುತ್ತಾ ನೋಡ್ರಿ, 3 1 3, ನಾಲ್ಕರಲ್ಲಿ ಮೂರು ತೆಗಿನ ಒಂದು ಉಳೀತು, 1 0 ಅಂದ್ರೆ ಹತ್ತಾಯಿತು, 3 ಮೂರಲೇ 9, ಒಂದು ಉಳೀತು. ನೆಕ್ಸ್ಟ್ 15 ಆಯಿತು, 3 ಐದಲೇ 15, 1 + 3 ಅಂದ್ರೆ 4, 4 + 5 ಅಂದ್ರೆ 9 ಆಯಿತು. ಅಗೇನ್ ಮೂರರಿಂದ ಹೋಗುತ್ತಾ, 3 ನಾಲ್ಕಲೇ 12, ಎಷ್ಟು ಉಳೀತು? ಒಂದು ಉಳೀತು, 15 ಆಯಿತು, 3 ಐದಲೇ 15. ಅಗೇನ್ ಮೂರರಿಂದ ಹೋಗುತ್ತಾ, 3 ಒಂದಲೇ 3, ಒಂದು ಉಳೀತು, 15 ಆಯಿತು, 3 ಐದಲೇ. ಅಗೇನ 3 ಐದಲೇ 15. ನೆಕ್ಸ್ಟ್ 5 ಒಂದಲೇ 5. ಸೊ ಏನು ಮಾಡ್ತೀರಿ ಅಂತಂದ್ರೆ 405ನ್ನು ಯಾವ ರೀತಿ ಬರೀತೀರಿ? ಮೂರರ ಘಾತ 4 ಇಂಟು 5 ಅಂತ ಬರೀತೀರಿ. ನೆಕ್ಸ್ಟ್ ಪ್ರಶ್ನೆ 540 ಅಂತ ಇದೆ. ಇದನ್ನು ಎರಡರಿಂದ ಮಾಡಿರಿ. 2 ಎರಡಲೇ 4, 2 ಎರಡಲೇ 4, ಒಂದು ಉಳೀತು, 14 ಆಯಿತು, 2 ಏಳೇ 14, ಈ ಸೊನ್ನೆಯನ್ನು ಇಲ್ಲಿಟ್ಬಿಡ್ರಿ. ನೆಕ್ಸ್ಟ್ 2 2 ಒಂದಲೇ 2 ಮೂರಲೇ 6, ಎಷ್ಟು ಉಳೀತು? 2 ಮೂರಲೇ 6, ಒಂದು ಉಳೀತು. ನೆಕ್ಸ್ಟ್ 10 ಆಯಿತು, 2 ಐದಲೇ. ನೆಕ್ಸ್ಟ್ ಈಗ ಮೂರರಿಂದ 3 ನಾಲ್ಕಲೇ 3 ನಾಲ್ಕಲೇ 12, ಒಂದು ಉಳೀತು, 15 ಆಯಿತು, 3 ಐದಲೇ. ನೆಕ್ಸ್ಟ್ ಮೂರಲೇ 3 ಒಂದಲೇ 3, ಎಷ್ಟು ಉಳೀತು? ಒಂದು ಉಳೀತು, 15 ಆಯಿತು, 3 ಐದಲೇ 15. ನೆಕ್ಸ್ಟ್ 3 ಐದಲೇ 15, 5 ಒಂದಲೇ. ಏನಾಗುತ್ತೆ ಇಲ್ಲಿ? 540ನ್ನು ನಾವು ಯಾವ ರೀತಿ ಬರಿತೀವಿ ಅಂದ್ರೆ 2ರ ಘಾತ 2 ಇಂಟು 3ರ ಘಾತ 3 ಇಂಟು 5 ಅಂತ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ 3600 ಅಂತೈತಿ. 3600ನ ಯಾವ ರೀತಿ ಬರಿತೀವಿ ನೋಡ್ರಿ, ಎರಡರಲ್ಲೇ ಹೋಗಬೇಕು. 3600 2 ಒಂದಲೇ 2, 16 ಆಯಿತು, ಒಂದು ಉಳಿತು, 16 ಆಯಿತು, 2 ಎಂಟ್ಲೇ 16, 0 0 ಆ್ಯಸ್ it is ಇಟ್ಟರೆ ಹಂಗೆ 2 ಒಂಬತ್ತಲೇ 18, 2 0. ನೆಕ್ಸ್ಟ್ ಎರಡು ನಾಲ್ಕಲೇ ಎಂಟು, ಒಂದು ಉಳಿತು, ಹತ್ತಾಯಿತು. ಎರಡು ಐದಲೇ 10, ಈ ಸೊನ್ನೆ. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಎರಡು ಎರಡಲೇ ನಾಲ್ಕು. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಒಂದು ಉಳಿತು, ಎರಡು ಐದಲೇ. ನೆಕ್ಸ್ಟ್ ಹೇಳ್ರಿ, ಮೂರರಿಂದ ಹೋಗುತ್ತಾ? ಹಾಂ, ಓಕೆ, ಮೂರರಿಂದ ಹೋಗುತ್ತೆ ನೋಡಿರಿ. ಎರಡು ಏಳೇ ಎರಡು ಏಳೇ 21, ಸಾರಿ, ಮೂರು ಏಳೇ 21, ಮೂರು ಏಳೇ 21, ಒಂದು ಉಳಿತು. ನೆಕ್ಸ್ಟ್ 15 ಆಯಿತು, ಮೂರು ಐದಲೇ 15. ನೆಕ್ಸ್ಟ್ ಐದು ಏಳು ಕೂಡಿಸಿದ್ರೆ ಎಷ್ಟಾಗುತ್ತೆ? 12 ಆಗುತ್ತಾ? ಸೊ ಮೂರರಿಂದ ಹೋಗುತ್ತಾ, ಮೂರು ಎರಡಲೇ ಮೂರು ಎರಡಲೇ ಆರು, ಒಂದು ಉಳಿತು, ಮೂರು ಐದಲೇ. ನೆಕ್ಸ್ಟ್ ಮೂರರಿಂದ ಹೋಗಲ್ಲ, ಸೊ ಐದರಿಂದ ಬರ್ರಿ, ಐದು ಐದಲೇ 25. ನೆಕ್ಸ್ಟ್ ಐದು ಒಂದಲೇ. 3600ನ್ನು ನಾವು ಯಾವ ರೀತಿ ಬರಿತೀವಿ ಅಂದ್ರೆ ಎರಡರ ಘಾತ ನಾಲ್ಕು ಇಂಟು ಮೂರರ ಘಾತ ಎರಡು ಇಂಟು ಐದರ ಘಾತ ಎರಡು ಅಂತ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸುಲಭ ರೂಪಕ್ಕೆ ತನ್ನಿ ಅಂತದ. ಸುಲಭ ರೂಪಕ್ಕೆ ತನ್ನಿ ಅಂತ ಐತಿ ನೋಡ್ರಿ. ಇಲ್ಲಿ ಏನದ? ಪ್ರಶ್ನೆ ಸಂಖ್ಯೆ 1, 2 ಇಂಟು ಹತ್ತರ ಘಾತ ಮೂರು ಅಂತ ಐತಿ. ಇಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಎರಡನ್ನು ಹಾಗೆ ಇಡ್ರಿ. ಹತ್ತರ ಘಾತ ಮೂರು ಅಂತಂದ್ರೆ 10 ಇಂಟು 10 ಇಂಟು 10, ಎರಡು ಹತ್ತಲೇ 20, ಇಪ್ಪತ್ತು ಹತ್ತಲೇ 200, ಎರಡು ನೂರು ಹತ್ತಲೇ 2000. ನೆಕ್ಸ್ಟ್ ಪ್ರಶ್ನೆ ಬಿ ನೋಡ್ರಿ. ಏಳರ ಘಾತ ಎರಡು ಇಂಟು ಎರಡರ ಘಾತ ಎರಡು ಅಂತದ. ಇದನ್ನು 7 ಇಂಟು 7 ಇಂಟು 2 ಇಂಟು 2 ಅಂತ ಬರಿತೀವಿ. ಏಳು ಏಳೆ 49, ನಲವತ್ತೊಂಬತ್ತು ಎರಡಲೇ ಐವತ್ತೆರಡಲೇ ನೂರು, ಅಲ್ಲಿ ಎರಡು ಕಮ್ಮಿ ಇರೋದ್ರಿಂದ ಎಷ್ಟಾಗುತ್ತೆ? 98, ತೊಂಬತ್ತೆಂಟು ಎರಡಲೇ, ತೊಂಬತ್ತೆಂಟು ಎರಡಲೇ ಅಂತಂದ್ರೆ ನೂರಕ್ಕೆ ಎಷ್ಟು ಕಡಿಮೆ ಅದ? 98, ಎರಡು ಕಡಿಮೆ ಅದ. ಸೊ 100 ಇಂಟು 100 ಅಂದರೆ 200, ಎರಡು ಎರಡು ನಾಲ್ಕು ಕಡಿಮೆ ಅಂತಂದ್ರೆ ಎರಡು ನೂರಲ್ಲಿ 196 ಆಯಿತು. ಎಷ್ಟಾಯಿತು? 196. ನೆಕ್ಸ್ಟ್ 2ರ ಘಾತ 3 ಇಂಟು 5 ಅಂತ ಐತಿ. ಏನು ಮಾಡಬೇಕು? 2 ಇಂಟು 2 ಇಂಟು 2 ಇಂಟು 5 ಅಂತ ಮಾಡ್ಬೇಕು. 2 ಎರಡಲೇ 4, 4 ಎರಡಲೇ 8, 8 ಐದಲೇ 40, 8 ಐದಲೇ 40. ನೆಕ್ಸ್ಟ್ 3 ಇಂಟು 4ರ ಘಾತ 4 ಅಂತ ಐತಿ. ಏನು ಮಾಡಬೇಕು? 3 ಇಂಟು 4 ಇಂಟು 4 ಇಂಟು 4 ಇಂಟು 4. 3 ನಾಲ್ಕಲೆ 12, 12 ನಾಲ್ಕಲೆ 48, 48. ನೋಡಿರಿ, 3 ನಾಲ್ಕಲೆ 12, 12 ನಾಲ್ಕಲೆ 48, 48 ನಾಲ್ಕಲೆ 48 ನಾಲ್ಕಲೆ 196, 196 ನಾಲ್ಕಲೆ 196 ನಾಲ್ಕಲೆ ಅಂತಂದರೆ 192, 192 ನಾಲ್ಕಲೆ ಅಂತಂದ್ರೆ 200ಕ್ಕೆ 8 ಕಡಿಮೆ ಅದ. ಸೊ 200 ನಾಲ್ಕಲೆ 800, 800 ಅಂತಂದ್ರೆ 8 ನಾಲ್ಕಲೆ 32, 800ರಲ್ಲಿ 34 ಕಡಿಮೆ ಮಾಡಿದ್ರೆ 768. ಎಷ್ಟಾಗುತ್ತೆ? 768 ಆಗುತ್ತೆ. ನೆಕ್ಸ್ಟ್ ಇ ನೋಡಿರಿ, ನೆಕ್ಸ್ಟ್ 0 ಇಂಟು 10 ರಷ್ಟು ಸ್ಕ್ವೇರ್ ಅಂತದ. ನಿಮ್ಗೆ ಆಲ್ರೆಡಿ ಗೊತ್ತದ. 0ದಿಂದ ಯಾವುದೇ ಸಂಖ್ಯೆ ಗುಣಾಕಾರ ಮಾಡಿದರೂ ಏನು ಬರುತ್ತೆ ಆನ್ಸರ? 0 ಅಂತ ಬರುತ್ತೆ. ನೆಕ್ಸ್ಟ್ ಎಫ್ ನೋಡ್ರಿ, ಏನದ? 5 ಸ್ಕ್ವೇರ್ ಇಂಟು 3ರ ಘಾತ 3 ಅಂತದ. 5 ಇಂಟು 5 ಇಂಟು 3 ಇಂಟು 3 ಇಂಟು 3. 5 ಐದಲೇ 25, 25 ಮೂರಲೇ 75, 75 ಮೂರಲೇ 75 ಮೂರಲೇ 75, 75 150, 225, 225 ಮೂರಲೇ 675 ಆಗುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ. 2ರ ಘಾತ 4 ಇಂಟು 3ರ ಘಾತ 2 ಅಂತದ. 2 ಇಂಟು 2 ಇಂಟು 2 ಇಂಟು 2 ಇಂಟು 3 ಇಂಟು 3. 2 ಎರಡಲೇ 4, 4 ಎರಡಲೇ 8, 8 ಎರಡಲೇ 16, 16 ಎರಡಲೇ, ಸಾರಿ 16 ಮೂರಲೇ, 16 ಮೂರಲೇ ಎಷ್ಟಾಗುತ್ತೆ ನೋಡ್ರಿ? 48 ಆಗುತ್ತೆ. 48 ಇಂಟು 3 ಅಂತಂದಾಗ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ. 8 ಮೂರಲೇ 24, 2 ಕ್ಯಾರಿ, 3 ನಾಲ್ಕಲೇ 12, ಇದೆರಡು 144 ಆಗುತ್ತೆ. ನೆಕ್ಸ್ಟ್ ಎಚ್ ಮೂರರ ಘಾತ 2 ಇಂಟು 10ರ ಘಾತ 4 ಅಂತದ. ನೆಕ್ಸ್ಟು 3 ಇಂಟು 3 ಇಂಟು 10 ಇಂಟು 10 ಇಂಟು 10 ಇಂಟು 10 ಅಂತ ಮಾಡ್ಬೇಕು. ಮೂರು ಮೂರಲೆ ಒಂಬತ್ತು, ಒಂಬತ್ತು ಹತ್ತಲೆ 90, ತೊಂಬತ್ತು ಹತ್ತಲೆ 900, 900 ಹತ್ತಲೆ 9000, 9000 ಹತ್ತಲೆ 9000 ಹತ್ತಲೆ 90,000, 90,000 ಅಂತ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆ ಕೂಡ ಸುಲಭ ರೂಪಕ್ಕೆ ತನ್ನಿ ಅಂತ ಐತಿ. ಸುಲಭ ರೂಪಕ್ಕೆ ತನ್ನಿ ಅಂತೈತಿ. ಇಲ್ಲೇನದ ನೋಡ್ರಿ, ಮೈನಸ್ 4ರ ಘಾತ 3 ಅಂತೈತಿ. ಇಲ್ಲಿ ನೀವು ತಿಳ್ಕೊಬೇಕಾಗಿರೋದು ಏನಪ್ಪ ಅಂತಂದ್ರೆ, ಒಂದು ಋಣ ಸಂಖ್ಯೆ ಅದು ಯಾವುದಾದ್ರೂ ಆಗಿರಲಿ, ಎ ಬಿ ಸಿ ಯಾವುದೋ ಒಂದು, 100 ಯಾವುದೋ ಒಂದು ಸಂಖ್ಯೆ ಬೆಸ ಇತ್ತು ಅಂತಂದ್ರೆ, ಋಣ ಸಂಖ್ಯೆಯ ಘಾತ ಬೆಸ ಸಂಖ್ಯೆಯಾಗಿತ್ತಂದ್ರೆ ಅದು ಆನ್ಸರ್ ಯಾವಾಗಲೂ ಏನಾಗಿರುತ್ತೆ, ಋಣ ಸಂಖ್ಯೆ ಆಗಿರುತ್ತೆ. ಮತ್ತು ಅದ ಒಂದು ಋಣ ಸಂಖ್ಯೆಯ ಘಾತ ಸಮಸಂಖ್ಯೆಯಾಗಿತ್ತಂದ್ರೆ, ಘಾತ ಸೂಚಿ ಏನಾದರೂ ಸಮಸಂಖ್ಯೆ ಒಳಗಿತ್ತು ಅಂತಂದ್ರೆ ಅದರ ಉತ್ತರ ಏನಾಗಿರುತ್ತೆ, ಧನ ಸಂಖ್ಯೆ ಆಗಿರುತ್ತೆ. ಋಣ ಸಂಖ್ಯೆ ಮತ್ತು ಧನ ಸಂಖ್ಯೆ ಇಷ್ಟ ನೀವು ಯಾವಾಗಲೂ ನೆನಪಿಟ್ಕೊಂಡಿರ್ಬೇಕು. ನೆಕ್ಸ್ಟ್ ಇಲ್ಲಿ ನಾವು ನೋಡೋಕೆ ಹೊಂಟಿರೋದು ಮೈನಸ್ 4ರ ಘಾತ 3 ಅಂತೈತಿ. ಇಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ ಮೈನಸ್ 4 ಇಂಟು ಮೈನಸ್ 4 ಇಂಟು ಮೈನಸ್ 4, ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64. ಆದರೆ ಯಾವ 64? ಇಲ್ಲಿ ಪ್ಲಸ್ ಇಡ್ಬೇಕಾ ಅಥವಾ ಮೈನಸ್ ಇಡ್ಬೇಕಾ? ಮೈನಸ್ ಇಂಟು ಮೈನಸ್ ಅಂತಂದ್ರೆ ಇಲ್ಲಿ ನಾನು ಹೇಳೀನಿ ಬೆಸ ಐತಿ, ಇದು ಯಾವುದು ಬೆಸ ಸಂಖ್ಯೆ ಆಗಿರೋದ್ರಿಂದ ಇಲ್ಲಿ ಡೈರೆಕ್ಟಾಗಿ ಮೈನಸ್ ಇಡ್ರಿ. ಅಥವಾ ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್, ಪ್ಲಸ್ ಇಂಟು ಮೈನಸ್ ಅಂದರೆ ಮೈನಸ್, ಈ ರೀತಿಯಾಗಿ ಮಾಡಿದರೂ ನಡೆಯುತ್ತೆ. ನೆಕ್ಸ್ಟ್ ಬಿ ಏನದ, -3 ಇಂಟು -2, -2ರ ಘಾತ 3 ಅಂತದ. ಈಗೇನು ಮಾಡಬೇಕು, -3 into -2 into -2 into -2 ಅಂತ ಐತಿ. ಮೂರೆರಡಲೆ ಆರು, ಆರೆರಡಲೆ 12, ಹನ್ನೆರಡು ಎರಡಲೆ 24, 24ದ minus into minus plus, plus into minus minus, minus into minus plus, plus 24 ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ, ಸಿ ಮೈನಸ್ ಮೂರರ ಘಾತ 2 ಇಂಟು ಮೈನಸ್ ಐದರ ಘಾತ 2 ಅಂತ ಐತಿ. ಮೈನಸ್ ಮೂರನ್ನು -3 ಇಂಟು -3 ಅಂತ ಬರೀಬೇಕು. Again into -5 into -5. ಮೂರು ಮೂರಲೇ ಒಂಬತ್ತು, ಒಂಬತ್ತೈದಲೇ 45, 45 ಐದಲೇ ಐದೈದಲೇ 25, 2 ಕ್ಯಾರಿ, ಐದು ನಾಲ್ಕಲೇ 20, 225 ಆಯಿತು. 225 minus into minus plus, plus into minus minus, minus into minus again plus. ಇದು ಉತ್ತರ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಡಿ ನೋಡ್ರಿ, ಮೈನಸ್ ಎರಡರ ಘಾತ 3 ಇಂಟು ಮೈನಸ್ ಹತ್ತರ ಘಾತ 3 ಅಂತದ. ಇದನ್ನು ಯಾವ ರೀತಿ ಬರೀತೀರಿ? -2 into -2 into -2 into -10 into -10 into -10 ಅಂತ ಬರೀತೀರಿ. ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಹತ್ತಲೇ 80, ಎಂಬತ್ತು ಹತ್ತಲೇ 800, 800 ಹತ್ತಲೇ 8000. ಯಾವ 8000 ಆಗುತ್ತೆ ನೋಡ್ರಿ. Minus into minus plus, plus into minus minus, minus into minus plus, plus into minus minus, minus into minus plus, plus 8000 ಅಂತ ಆಗುತ್ತಾ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ 8, ಮುಂದಿನ ಸಂಖ್ಯೆಗಳನ್ನು ಹೋಲಿಸಿ ಅಂತ ಐತಿ. ಹೋಲಿಸಿ ಈಗೇನು ಮಾಡಬೇಕು? ಹೋಲಿಸಿ ಅಂತಂದ್ರೆ ಚಿಕ್ಕದು ದೊಡ್ಡದು ಅಥವಾ ಸಮ ಅದಾವ ಅಂತ ಕೆರೆಯಿಂದ ನಾವೇನು ಮಾಡಬೇಕು? ಹೋಲಿಕೆ ಮಾಡಬೇಕು. ಒಂದನೇದು ನೋಡ್ರಿ ಇಲ್ಲಿ 2.7 ಇಂಟು 10 ರಷ್ಟು 12 ಮತ್ತು 1.5 ಇಂಟು ಹತ್ತರ ಘಾತ 8, 2.7 ಇಂಟು ಹತ್ತರ ಘಾತ 12 ಅಂತ ಇದೆ ಮತ್ತು 1.5 ಇಂಟು ಹತ್ತರ ಘಾತ 8 ಅಂತ ಐತಿ. ಇಲ್ಲಿ ಆಧಾರ ಸಂಖ್ಯೆಗಳು ಸಮ ಇರೋದ್ರಿಂದ, ಎರಡೂ ಆಧಾರ ಸಂಖ್ಯೆಗಳ ಸಮ ಇರೋದ್ರಿಂದ ಯಾವುದರ ಘಾತ ಸೂಚಿ ದೊಡ್ಡದಾಗಿರುತ್ತಲ್ಲ ಆ ಸಂಖ್ಯೆನ ಏನಾಗಿರುತ್ತೆ? ದೊಡ್ಡದಾಗಿರುತ್ತೆ. ಆದ್ದರಿಂದ 2.7 ಇಂಟು ಹತ್ತರ ಘಾತ 12 is greater than 1.5 into ಹತ್ತರ ಘಾತ 8 ಅಂತ ಬರಿಬೇಕು. ನೆಕ್ಸ್ಟ್ ಸೆಕೆಂಡ್ ಒನ್ ನೋಡ್ರಿ ಇಲ್ಲಿ 4 ಇಂಟು 10ರ ಘಾತ 14 ಮತ್ತು 3 ಇಂಟು 10ರ ಘಾತ 17 ಅಂತದ. ಇಲ್ಲೂ ಕೂಡ ಏನದ, ಆಧಾರ ಸಂಖ್ಯೆಗಳು ಸೇಮ್ ಅದಾವೆ. ಆದ್ದರಿಂದ 4 ಇಂಟು 10ರ ಘಾತ 14 is lesser than 3 into 10ರ ಘಾತ 17. ಇಲ್ಲಿಗೆ 11.1 ಅಭ್ಯಾಸ ಕಂಪ್ಲೀಟ್ ಆಗಿದೆ. 11.12ನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದು ನಿಮಗೆ ಅರ್ಥ ಆಗಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಆಗಿರಿ. ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿರಿ, ಲೈಕ್ ಕೂಡ ಮಾಡಿ. ಧನ್ಯವಾದಗಳು.